Hello everyone, this is Rajeshwari here. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಈಸಿಯಾಗಿ ಹೇರ್ಸನ್ನು ಯಾವ ಥರ ಕರ್ಲನ್ನು ಮಾಡ್ಕೋಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ಬನ್ನಿ. ಸೊ ನಾನು ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆವರೆಗೂ ಸಹ ಮಿಸ್ ಮಾಡದೆ ನೋಡಿ. ಇದುವರೆಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಅದು ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಹಾಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಲ್ಲೂ ಕೂಡ ನನ್ನನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಅದು ಯಾವ ಥರ ಕರ್ಲ್ ಮಾಡ್ಕೋಬೇಕು ಅನ್ನೋದು ಇವಾಗ ತೋರಿಸ್ಕೊಡ್ತೀನಿ ಬನ್ನಿ. ಫ್ರೆಂಡ್ಸ್, ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಕರ್ಲರು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ, ಇದೇ ಹೇರ್ ಕ ಹೇರನ್ನು ಕರ್ಲರ್ ಮಾ ಕರ್ಲ್ ಮಾಡುತ್ತೆ. ಇದು ಆನ್ ಆಫ್ ಬಟನು ಇಲ್ಲಿ ಕೊಟ್ಟಿದ್ದಾರಲ್ಲ, ಇಲ್ಲಿ ಇದು ಆನ್ ಆಗುತ್ತೆ, ಇದು ಆಫ್ ಆಗುತ್ತೆ. ಚಿಕ್ಕದಾಗಿ ಒಂದು ಲೈಟ್ ಕೂಡ ಕೊಟ್ಟಿದ್ದಾರೆ. ಈ ಥರ ಇದು ಓಪನ್ ಆಗುತ್ತೆ ನೋಡಿ, ಈ ಥರ ಓಪನ್ ಆಗುತ್ತೆ. ವೈರ್ ಕೂಡ ಯಾವ ಥರ ಇದೆ, ಇಷ್ಟುದ್ದ ವೈರ್ ಕೂಡ ಒನ್ ಒನ್ ಆ್ಯಂಡ್ ಹಾಫ್ ಮೀಟ್ರದಷ್ಟು ವೈರ್ ಕೂಡ ಬರುತ್ತೆ ಇದರಲ್ಲಿ. ಇದು ಪ್ಲಗ್ ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಸ್ವಿಚ್ ಮಾಡಿಬಿಟ್ಟು ನಿಮ್ಮ ಹೇರ್ಸನ್ನು ಕರ್ಲ್ ಯಾವ ಥರ ಮಾಡೋಕ್ಕನ್ನ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಇವಾಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದ್ರ ಒಳಗಡೆನೆ ನೀವು ಹೇರ್ಸ್ ಹಾಕಬೇಕಾಗುತ್ತೆ. ಈ ಥರ ಓಪನ್ ಆಗುತ್ತೆ ನೋಡಿ, ಈ ಥರ ಓಪನ್ ಆಗುತ್ತೆ, ಈ ಥರ ಕ್ಲೋಸ್ ಆಗುತ್ತೆ. ಇದ್ರೊಳಗೆ ಇದ್ರ ಒಳಗಡೆ ಏನಾಗುತ್ತೆ, ನಿಮ್ಮ ಹೇರ್ಸನ್ನು ಹಾಕಬೇಕು. ಇದನ್ನು ನಾನು ಎಕ್ಸಿಬಿಷನಲ್ಲಿ ತೊಗೊಂಡಿದ್ದೀನಿ ಏಯ್ಟ್ ಫಿಫ್ಟಿಗೆ, ಅಂದರೆ ಎಂಟುನೂರ ಐವತ್ತಕ್ಕೆ ನಾನು ತೊಗೊಂಡಿದ್ದೀನಿ. ನಿಮಗೆ ಶಾಪ್ನಲ್ಲಿ ಹೊರಗಡೆ ಕೂಡ ಸಿಗುತ್ತೆ, ಅಲ್ಲಿ ಕೂಡ ತೊಗೋಬೋದು. ಇನ್ನೂ ಚೀಪ್ ರೇಟಲ್ಲಿ ನಿಮಗೂ ಸಿಗುತ್ತೆ. ಆಮೇಲೆ ಅಮೆಜಾನ್ನಲ್ಲಿ ಕೂಡ ಅವೈಲೇಬಲ್ ಇದೆ, ಅಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಈಗ ಇವ ಇದನ್ನು ಯಾವ ಥರ ಯೂಸ್ ಮಾಡಬೇಕು ಅನ್ನೋದು ಹೇಳಿ ಹೇಳ್ಕೊಡ್ತೀನಿ. ಈಗ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಈಗ ಸ್ವಿಚ್ಚನ್ನು ನಾನು ಆನ್ ಮಾಡ್ತೀನಿ. ಇವಾಗ ಐದು ನಿಮಿಷ ಅಷ್ಟೇ ಕಾಯಿಸಬೇಕು. ಹೇರ್ಸನ್ನ ಹೇರ್ಸಿಗೆ ಯಾವ ಥರ ಹಾಕಬೇಕಂತ ನಾನು ಹೇಳ್ತೀನಿ. ಇದು ಫೈವ್ ಮಿನಿಟ್ಸ್ವರೆಗೆ ಸ್ವಲ್ಪ ಕಾಯಬೇಕು. ಫೈವ್ ಮಿನಿಟ್ಸ್ಗಿಂತ ಜಾಸ್ತಿ ಇದನ್ನು ಕಾಯಿಸಬಾರ್ದು, ಹಾಳಾಗಿ ಹೋಗ್ಬಿಡುತ್ತೆ ಇದು. ಐದು ನಿಮಿಷಕ್ಕೊಂದ್ಸರಿ ಕಾಯಿಸಿ ಬೇಕಾದರೆ ನೀವು ಮತ್ತೆ ಮತ್ತೆ ಮಾಡ್ಕೋಬೋದು. ಕಂಟಿನ್ಯೂವಸ್ ಆಗಿ ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಇದನ್ನು ಕಾಯಿಸಬಾರ್ದು. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ಕಾಯಿಲಿ. ಇಂಡಿಕೇಟ್ರ್ ಕೂಡ ಆನ್ ಆಗಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಫ್ರೆಂಡ್ಸ್, ಇವಾಗ ಇವಾಗ ವಿಡಿಯೋದಲ್ಲಿ ನೋಡ್ತಾ ಇದ್ದಿರಲ್ಲ, ಇದ್ರ ಜೊತೆ ಮೂರು ಅಟ್ಯಾಚ್ಮೆಂಟ್ಸ್ನ ಕೊಟ್ಟಿದ್ದಾರೆ ನೋಡಿ. ಈ ಥರ ಒಂದು ಕೂಡ ಅಟ್ಯಾಚ್ ಮಾಡ್ಬೋದು. ಆಮೇಲೆ ಈ ತ ಇದು ಬೇಕಾಗಿದ್ದರೆ ಇದು ಕೂಡ ಅಟ್ಯಾಚ್ ಮಾಡ್ಬೋದು. ಇದನ್ನು ತೆಗೆದುಬಿಟ್ಟು ಇದನ್ನು ಕೂಡ ಹಾಕ್ಬೋದು, ಇದನ್ನು ತೆಗೆದುಬಿಟ್ಟು ಇದನ್ನು ಕೂಡ ಹಾಕ್ಬೋದು ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಅಟ್ಯಾಚ್ಮೆಂಟನ್ನು ಕೊಟ್ಟಿದ್ದಾರೆ. ಇದನ್ನು ತೆಗೆದು ಇದನ್ನು ಹಾಕ್ಬೋದು, ಅಥವಾ ಇದನ್ನು ತೆಗೆದುಬಿಟ್ಟು ಇದನ್ನು ಕೂಡ ನೀವು ಅಟ್ಯಾಚ್ ಮಾಡ್ಬೋದು. ಈ ಥರ ಮೂರು ಅಟ್ಯಾಚ್ಮೆಂಟ್ಸ್ನ ಇದ್ರ ಜೊತೆ ಕೊಟ್ಟಿರ್ತಾರೆ. ಫ್ರೆಂಡ್ಸ್, ಇದ್ರ ಕ್ವಾಲಿಟಿ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಚೆನ್ನಾಗಿದೆ. ಆಮೇಲೆ ನಿಮ್ಮ ಹೇರ್ಸ್ಗೆ ಯಾವುದೇ ಥರ ಡ್ಯಾಮೇಜ್ ಆಗೋ ಆಗಿ ಆಗೋದಿಲ್ಲ. ಆಮೇಲೆ ನಿಮ್ಮ ಹೇರ್ಸನ್ನ ಯಾವಾಗಲೂ ವಾಶ್ ಮಾಡಿಬಿಟ್ಟೆ ಇದನ್ನು ಯೂಸ್ ಮಾಡಬೇಕು. ತಲೆಯಲ್ಲಿ ಒಂಚೂರು ಎಣ್ಣೆ ಇರಬಾರ್ದು. ಆಮೇಲೆ ತುಂಬ ಚೆನ್ನಾಗಿ ಕೂರುತ್ತೆ ಹೇರ್ಸು. ಎಲ್ಲ ಥರ ಹೇರ್ಸ್ ಯೂಸ್ ಮಾಡ್ಬೋದು ಇದನ್ನು ಈಸಿಯಾಗಿ. ಯಾವುದೇ ಥರ ಹೇರ್ಸು ನಿಮಗೆ ಡ್ಯಾಮೇಜು ಆಗೋದಿಲ್ಲ. ಇದು ಈ ಥರ ಬರುತ್ತೆ. ಹೇರ್ಸನ್ನು ಯಾವ ಥರ ಹಾಕಬೇಕಂತ ತೋರಿಸ್ತೀನಿ ಫ್ರೆಂಡ್ಸ್. ಈ ಥರ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಥರ ಸ್ವಲ್ಪ ಹೇರ್ಸನ್ನು ಇದರೊಳಗೆ ಸೇರಿಸ್ಬಿಟ್ಟು ಈ ಥರ ಕರ್ಲ್ ಮಾಡಬೇಕಾಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ, ಈ ಥರ ಹಾಕಿಬಿಟ್ಟು ಈ ಥರ ರೋಲ್ ಮಾಡಬೇಕಾಗುತ್ತೆ. ನೀವು ಐದು ನಿಮಿಷ ಆಗಿಂದ ತೆಗಿಬೇಕು. ಯಾವ ಥರ ಆಗುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಈ ಥರ ಹೀಗೆ ಹಿಡ್ಕೋಬೇಕು ಒಂದು ಎರಡು ಮೂರು ಎರಡು ನಿಮಿಷದವರೆಗೆ. ಫ್ರೆಂಡ್ಸ್, ಇದರಿಂದ ಯಾವ ಥರ ಕರ್ಲ್ ಆಗಿದೆ ಅಂತ ನೋಡ್ಬೋದು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಯಾವ ಥರ ಕರ್ಲ್ ಆಯ್ತು ನೋಡಿ. ಇವಾಗ ಹೇರ್ಸ್ ಎಲ್ಲ ಈ ಥರ ಕರ್ಲ್ ಆಗುತ್ತೆ ನೋಡಿ, ಕಾಣಿಸ್ತಾ. ಫ್ರೆಂಡ್ಸ್, ಇವಾಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ನಿಮ್ಮ ಹೇರ್ಸು ಕರ್ಲ್ ಆಗುತ್ತೆ. ಇಲ್ಲಿ ಆಗಿದೆ ನೋಡಿ, ತೆಗೆದ ತಕ್ಷಣ ಈ ಥರ ಆಗುತ್ತೆ ಆಗುತ್ತೆ. ಬೇರೆ ಅಟ್ಯಾಚ್ಮೆಂಟನ್ನು ಇವಾಗ ಫಿಕ್ಸ್ ಮಾಡಿ ತೋರಿಸ್ತೀನಿ ಬನ್ನಿ. ಇದ್ರ ಜೊತೆ ಇನ್ನೊಂದು ಕೊಟ್ಟಿದ್ದಾರೆ ಮೇಲ್ಗಡೆ ಹಾಕೋಕ್ಕಂತ. ತೆಗೆದುಬಿಟ್ಟು ಇವಾಗ ಇದನ್ನು ತೆಗೆದುಬಿಟ್ಟು ಬೇರೆ ಹಾಕಿ ತೋರಿಸ್ತೀನಿ ಬನ್ನಿ. ಇವಾಗ ಇದನ್ನು ತೆಗಿತಾ ಇದ್ದೀನಿ, ಈಗ ತೆಗೆದ್ನಲ್ಲ, ಈಗ ಬೇರೆ ಕೂಡ ಹಾಕಿ ತೋರಿಸ್ತೀನಿ ಬನ್ನಿ. ಇವಾಗ ನಿಮಗೆ ಇದನ್ನು ಹಾಕಿ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ, ಇದನ್ನು ಇವಾಗ ಹಾಕಿ ಹೇರ್ಸ್ಗೆ ಯಾವ ಥರ ಹಾಕೋಬೇಕಂತ ಹೇಳ್ತೀನಿ. ಇದನ್ನು ಹಾಕೋದ್ರಿಂದ ಸ್ಟ್ರೇಟ್ ಆಗುತ್ತೆ, ಅದನ್ನು ಹಾಕೋದ್ರಿಂದ ಕರ್ಲ್ ಆಗುತ್ತೆ. ಫ್ರೆಂಡ್ಸ್, ಇದು ಸ್ಟ್ರೇಟ್ ಆಗುತ್ತೆ ಇದನ್ನು ಹಾಕಿದರೆ. ಇವಾಗ ಸ್ವಲ್ಪ ಹೇರ್ಸನ್ನು ಸ್ಟ್ರೇಟ್ ಮಾಡಿ ತೋರಿಸ್ತೀನಿ. ಹಿಂದ್ಗಡೆ ಹೇರ್ಸನ್ನೆಲ್ಲ ತೊಗೊಂಡ್ಬಿಟ್ಟು ಕೈ ತುಂಬ ಫೈವ್ ಮಿನಿಟ್ಸ್ ಇದು ಕಾದಿದೆ. ಇದು ಫೈವ್ ಮಿನಿಟ್ಸ್ ಅಷ್ಟೇ ನಾನು ಕಾಯಿಸಿದ್ದೀನಿ ಇದನ್ನು. ಯಾವ ಥರ ಸ್ಟ್ರೇಟ್ ಆಗ್ತಾಯಿದೆ ನೋಡ್ಬೋದು ನೀವು ಇಲ್ಲಿ ವಿಡಿಯೋದಲ್ಲಿ. ಇದೇ ಥರ ಸ್ಟ್ರೇಟ್ ಬೇಕಾದರೆ ಇದರಿಂದ ಸ್ಟ್ರೇಟ್ ಮಾಡ್ಕೋಬೋದು. ಫ್ರೆಂಡ್ಸ್, ಇವಾಗ ಇದ್ರ ಜೊತೆ ಮೂರು ಅಟ್ಯಾಚ್ಮೆಂಟ್ಸ್ ಕೊಟ್ಟಿದ್ದಾರೆ. ಇದು ಸ್ವಲ್ಪ ದಪ್ಪಗಿದೆ, ಆಮೇಲೆ ಇದು ಸ್ವಲ್ಪ ನೋಡಿ ತಿನ್ನಾಗಿದೆ. ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ. ಇದನ್ನು ಮೊದಲು ಇದನ್ನು ಹಾಕಿದ್ದೆ ಇದನ್ನು ಹಾಕಿದ್ದೆ ಇವಾಗ ಇದನ್ನು ಹಾಕಿದ್ದೀನಿ. ಇಲ್ಲಿ ಕಾಣಿಸ್ತಾ ಇಲ್ಲ, ಇದನ್ನು ಹಾಕಿದ್ದೀನಿ. ಇದನ್ನು ತೆಗೆದ್ಬಿಟ್ಟು ಇವಾಗ ಸ್ವಲ್ಪ ದಪ್ಪಿದೆ, ಇದನ್ನು ಹಾಕಿ ತೋರಿಸ್ತೀನಿ ಬನ್ನಿ ಇವಾಗ. ಫ್ರೆಂಡ್ಸ್, ಇವಾಗ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ದಪ್ಪಗಿರೋದನ್ನು ಇದನ್ನು ಹಾಕಿ ತೋರಿಸ್ತೀನಿ ಬನ್ನಿ. ಇವಾಗ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಅಟ್ಯಾಚ್ ಮಾಡಬೇಕಾಗುತ್ತೆ ಇದನ್ನು. ಸ್ವಲ್ಪ ಇದನ್ನ ಫೈವ್ ಮಿನಿಟ್ಸ್ ಇದು ಕಾಯಿಸ್ಬೇಕು. ಇದನ್ನು ಈಗ ಕಾಯಕ್ಕೆ ಇಡ್ತಾ ಇದ್ದೀನಿ. ಇದನ್ನು ಹಾಕಿಬಿಟ್ಟು ಯಾವ ಥರ ಕರ್ಲ್ ಆಗುತ್ತೆ ಅಂತ ನಾನು ನಿಮಗೆ ಇಲ್ಲಿ ಇಂಡಿಕೇಟ್ರನ್ನ ಆನ್ ಮಾಡ್ತಾ ಇದ್ದೀನಿ. ಸ್ವಿಚ್ ಕೂಡ ಆನ್ ಮಾಡ್ತೀನಿ ಬನ್ನಿ. ಯಾವ ಥರ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಆನ್ ಆಯಿತು. ಇದರಲ್ಲಿ ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ. ಇದರಿಂದ ಯಾವ ಥರ ಮಾಡಬೇಕಂತ ತೋರಿಸ್ತೀನಿ. ಆವಾಗ ಸ್ವಲ್ಪ ತಿನ್ನಗಿರೋದನ್ನು ಹಾಕಿದ್ದೆ ನಾನು, ಇವಾಗ ಸ್ವಲ್ಪ ದಪ್ಪಗಿರೋದನ್ನು ಹಾಕಿದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಥರ ಹಿಂಗೆ ಮಾಡ್ಕೋತಾ ಹೋಗ್ಬೇಕು ನೀವು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಮಾಡ್ಕೊಂಡಿದ್ದೀನಿ. ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ ನಿಮಗೆ.
ಸೊ ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಕರ್ಲ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಇಲ್ಲಿ ಈ ಥರ ಕರ್ಲ್ ಆಗಿದೆ ನೋಡಿ, ಕಾಣಿಸ್ತಾ ಇದೆ ಎಲ್ಲ ವಿಡಿಯೋದಲ್ಲಿ. ಈ ಥರ ಎಲ್ಲ ಇದರಿಂದ ಕರ್ಲ್ ಆಗಿದೆ, ತುಂಬ ಚೆನ್ನಾಗಾಗುತ್ತೆ.
ನೀವು ಇದನ್ನು ಮಾರ್ಕೆಟ್ನಲ್ಲಿ ಕೊಂಡ್ಕೋಬೋದು, ಅಮೆಜಾನ್ನಲ್ಲಿ ಕೊಂಡ್ಕೋಬೋದು ಅಥವಾ Flipkart ನಲ್ಲಿ ಕೂಡ ಕೊಂಡ್ಕೋಬೋದು. ಇದ್ರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಂದು ಸರಿ ನೋಡಿಬಿಡಿ. ಇದೇ ಥರ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye. Thank you so much.
For more updates, subscribe to our channel, click the show links and enjoy watching the videos.